ಆತ್ಮೀಯ ವೀಕ್ಷಕರೇ, ನಮ್ಮ ಸಕಲ ಕಲಾ ವಲ್ಲಭರು YouTube ಚಾನೆಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ. ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿ ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆದ ಶ್ರೀಕೃಷ್ಣ ಸಂಧಾನ ನಾಟಕದ ಕೆಲವು ಸನ್ನಿವೇಶಗಳನ್ನು ನೋಡುತ್ತಾ ಸಾಗೋಣ.
ಅಗ್ರಜ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳಿನ ರಾಜ್ಯಸಭೆಯಲ್ಲಿ ಪಾಂಡವರ ವಿಚಾರವನ್ನು ಕುರಿತು ಶಾಂತಿ ಸಂಧಾನ ನಡೆಸಲು ಬಂದಿರುವನಂತೆ. ಶಾಂತಿ ಸಂಧಾನ.
ಏನು, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನೆ? ಹಾಗಾದರೆ ಅವನಿಗೆ ಸತ್ಕಾರ ಕೂಟವನ್ನು ಏರ್ಪಡಿಸುವ ನಡೆಯ ಸಹೋದರ.
ಏನು, ಅವನಿಗೆ ಸತ್ಕಾರ ಕೂಟವೇ? ಅವನ ಸುಪ್ರತಿಷ್ಠೆಯ ಚೇಷ್ಟೆಗಳ ಚೆಲ್ಲಾಟವನ್ನು ಕಂಡು ಈ ದುಶ್ಯಾಸನ ದೇಹ ಖಂಡವಾಗಿದೆ. ಡಾಂಬಿಕನ ಧೋರಣೆ ಸಹಿಸಲಾರೆ. ಅವನ ಅಪರಾಧವನ್ನು ಮನ್ನಿಸಲಾದೀತೆ? ತಕ್ಕ ಪ್ರತೀಕಾರದೊಂದಿಗೆ ಆ ಪಾಂಡವ ಪಕ್ಷಪಾತಿಯನ್ನು ಮುನ್ನಡೆಯಲು ಬಿಡುವುದಿಲ್ಲ. ಅಗ್ರಜಾನ್ವಿತ ಕೇಳ್ ಯದುನಂದನನು, ಅಗ್ರಜಾನ್ವಿತ ಕೇಳ್ ಯದುನಂದನನು, ಪರಿದುರಾನ್ವಿತ ಗೆಳೆಯ ವಿದುರನಂ ಸಂಧಿಸಲ್ ಘನಕುಟೀರಕ್ಕೆ ಹೋಗಿರ್ಪನೈ ಸಹಿಸಲ ಸದನವು ಎನಗೆ. ಅಗ್ರಜ ಅಗ್ರಜ, ದುರ್ಗತಿಯ ಅಗ್ನಿಯನ್ನು ಧಕ್ಕರಿಸುವಂತೆ ಆ ದರ್ಪಿತ ಗೋಪಾಲನು ನೆಟ್ಟಗೆ ನಮ್ಮ ಮರಮನೆಗೆ ಬಾರದೆ ಅವನ ಹುಟ್ಟು ಗುಣಕ್ಕನುಸಾರವಾಗಿ ಆ ದಾಸಿ ಪುತ್ರ ವಿದುರನ ಮನೆಯನ್ನು ಆಶ್ರಯಿಸಿರುವನಂತೆ. ಛೇ, ಇದಕ್ಕಿಂತಲೂ ಅಪಮಾನ ಬೇಕೆ? ಎಂತಹ ಅವಹೇಳನ!
ಅವಹೇಳನವಲ್ಲ ಸಹೋದರ, ಯದುಪತಿಯು ಭಕ್ತರ ಪರಾಧೀನ. ವಿದುರನಂತಹ ಭಕ್ತರು ಮತ್ತವನ ಆರಿರುವರು. ಭಕ್ತರ ಸತ್ಕಾರ ಮುಗಿದ ನಂತರ ನಾಳೆಯೇ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ದುಡುಕಬೇಡ, ನಡೆ.
ಈ ಕುಲ ಸಹೋದರ ದುಶ್ಯಾಸನನು ಅವನ ಒಳಪ್ರತಿಷ್ಠೆಯನ್ನು ಕಂಡು ಅಂಜುವುದೂ ಇಲ್ಲ, ಹಳಕುವುದೂ ಇಲ್ಲ. ನಾಳೆ ರಾಜ್ಯಸಭೆಗೆ ಬರುವ ಆ ಕೃಷ್ಣನ ತುಂಟಾಟಕ್ಕೆ ತಕ್ಕ ಪ್ರತೀಕಾರವನ್ನು ಗೈಯದೇ ಬಿಡುವುದಿಲ್ಲ.
ನೀನೆಂತಹ ಬಲಶಾಲಿ ಎಂಬುದರಲ್ಲಿ ಸಂದೇಹವಿಲ್ಲ ಸಹೋದರ. ಇಂದು ರಾಯಭಾರಿಯಾಗಿ ಬಂದಿರುವ ಮುಕುಂದನು ಸಾಮಾನ್ಯ ಮನುಷ್ಯನಲ್ಲ. ನಾವೇನಾದರೂ ಈಗ ನಾವೇನಾದರೂ ಈಗ ದುಡುಗಿದರೆ ದುರ್ಗತಿಯನ್ನೇ ಸತ್ಕರಿಸಬೇಕಾಗುವುದು. ಸಮಯ ನೋಡಿ ಮುಖಭಂಗ ಮಾಡಿದರಾಯಿತು. ನಡೆ.
ಕುಲಜಲವೆಂಬ ಗದೆ ಹಿಡಿದ ಪಂಥ ಆ ಬಲಭೀಮನ ಬಿಸಿರಕ್ತ ಪಾನ ಮಾಡದೆ ಬಡಪಾಂಡವ ಯಜ್ಞ ಹೋಮಕ್ಕಾಗಿ ಮಾಡಿದ ಸಕಲ ಸಿದ್ಧತೆಗಳ ಕಾಂತಿ ಶಾಂತವಾಗಲಿಲ್ಲವೆಂದ ಮೇಲೆ ಈಗ ಬಿಟ್ಟರಾದೀತೆ. ಕಳ್ಳರ ಸಂಚನ್ನು ಖಂಡಿಸಲೇಬೇಕಯ್ಯ, ಖಂಡಿಸಲೇಬೇಕು. ನೀನು ಅವನನ್ನು ಕ್ಷಮಿಸಬಹುದು, ಆದರೆ ನಾನು ಅವನಾಟವನ್ನು ತುಳಿಯದೇ ಬಿಡುವುದಿಲ್ಲ. ಹಿಡಿದು ಬಡಿದು ಶರ ಹರಿದು ನಿಮ್ಮಗನ ಒಡನೆ ಹೋಗಿ ಬಂದಡಗಲದೆ. ಹಿಡಿದು ಬಡಿದು ಶರ ಹರಿದು ನಿಮ್ಮಗನ ಒಡನೆ ಹೋಗಿ ಬಂದಡಗಲ. ಅಡಿಗಳು ನಟ್ಟಿ ನಡುಗಿದ ದರೆಯೋ, ಕೈಗಳು ನಟ್ಟಿ ನಡುಗಿದ ದರೆಯೋ, ರುಂಡ ಮುಂಡಗಳ ಕಡಿಸುವೆ. ಖಂಡನೋಡು ನಾನೆಂದು ಕಾಡಿ ಪಾಂಡವರ ಕಾಡಿಸುತ್ತ, ಖಂಡನೋಡು ನಾನೆಂದು ಕಾಡಿ ಪಾಂಡವರ ಕಾಡಿಸುತ್ತ, ಖಂಡನ ಶಿರಗಳ ಹರಿಸದ ವಿರತನ, ಖಂಡನ ಶಿರಗಳ ಹರಿಸದ ವಿರತನ. ಹಿಡಿದು ಬಡಿದು ಶರ ಹರಿದು ನಿಮ್ಮಗನ ಒಡನೆ ಹೋಗಿ ಬಂದಡಗಲದಿ, ಒಡನೆ ಹೋಗಿ ಬಂದಡಗಲದಿ, ತಡಗಲದಿ, ತಡಗಲದಿ.
ಸಹೋದರ ಸಹೋದರ, ನೋಡಿದೆಯಲ್ಲ ಈ ನನ್ನ ತಮ್ಮನ ಕ್ರೋಧಾಗ್ನಿ ಸ್ವರೂಪ. ಮದಗಜ ಮೇಲ್ಸ್ಥಾದರೂ ಈ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲವೇ? ಅಂದ ಹಾಗೆ ಮಾವ, ಕೃಷ್ಣನ ಸಂಧಾನಕ್ಕೆ ಈಗ ನಾವು ಸಮ್ಮತಿಸಿದ್ದೇ ಆದರೆ ಅನರ್ಥವಾದೀತೋ ಅಥವಾ?
ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ದುರ್ಯೋಧನ.
ಹ್ಮ್
ಹಾಗಿದ್ದರೆ ಹಾಗಿದ್ದರೆ ಈ ಕೌರವೇಶ್ವರ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿಯ ಪುತ್ರ ಮುರುಕು ದ್ರೌಪದಿಯನ್ನು ಆಶ್ರಯಿಸುತ್ತಿದ್ದನೇ. ಪ್ರಾರಂಭದಲ್ಲೇ ಸಹಿಸಲಾರದ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚನಾಗಿ ನೀನೀ ಅಪಮಾನವನ್ನು ಅದು ಹೇಗೆ ಸಹಿಸಿಕೊಳ್ಳುವೆಯೋ ಏನೋ.
ಮಾವ, ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷ ಬೇಕೇ ಶಕುನಿ?
ಕೃಷ್ಣನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ಸಂಹಾರ ಮಾಡಲೆಂದೇ ಅವನವತರಿಸಿ ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಯಾರು ಅವನನ್ನು ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಸಂಹಾರ ಮಾಡಿದರು. ಶಿಶುಪಾಲ, ಜರಾಸಂಧ ಇವರು ನಿನಗೆಂತಹ ಸ್ನೇಹಿತರಯ್ಯ?
ಹ್ಮ್
ಕಾರಣವಿಲ್ಲದೆ ಅವರನ್ನು ವಧಿಸಿ ಅರುಳು ಮರುಳು ಮುದುಕರಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಸಹೋದರನು ಸುರಮಹಾಮತ್ತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನೇ ವಶಪಡಿಸಿಕೊಂಡಿರುವನು. ಅಂತವನಿಗೆ ಅಂತವನಿಗೆ ಕೌರವೇಶ್ವರ.
ಮಾವ, ನನ್ನನ್ನು ನಂಬಿಸಿ ಆ ನಂದಗೋಪಾಲನ ಮನೆಯ ಬಾಗಿಲಿಗೆ ಸೈನ್ಯವನ್ನು ಯಾಚನೆ ಮಾಡಲು ಏತಕ್ಕಾಗಿ ಕಳಿಸಿದೆ? ಅದು ನನಗೆ ಯೋಚಿತ ಕಾರ್ಯವೇ?
ಅದಕ್ಕೊಂದು ಉದ್ದೇಶವಿತ್ತು ದುರ್ಯೋಧನ.
ಏನದು?
ಕಾಳ ಸರ್ಪದ ಬೀಜಲ ಹಲ್ಲನ್ನು ಕಿತ್ತು
ಕಿತ್ತು
ಬಳಿಕ ಬಳಿಕ ಅದರ ಸರಸ ಮಾಡಬಹುದಲ್ಲ. ಯದುಪತಿಯನ್ನು ಯಾರವರಿಂದಲೇ ರಾಜಪಡಿಸುವ ಸುಯೋಗವು ನಿನಗೆ ಒದಗಿ ಬಂದಿರುವುದಯ್ಯ. ಒಂದು ವೇಳೆ ಒಂದು ವೇಳೆ ಕೃಷ್ಣನೇ ಅವರ ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ
ವಹಿಸಿದ್ದರೆ
ನಿನ್ನದನ್ನು ನಿರಾಕರಿಸಬೇಕಾಗಿತ್ತು. ನನಗೆ ನೀನು ಬೇಡ, ನಿನ್ನ ಸೈನ್ಯವೇ ಸಾಕೆಂದು ನೀನು ನಿಸ್ಸಂಕೋಚವಾಗಿ ಹೇಳಬೇಕಾಗಿತ್ತು. ಆದರೆ ಆದರೆ ಆ ಅರ್ಜುನನು ಈ ಸಂಕಟದಲ್ಲಿ ನಿನ್ನನ್ನು ಪಾರು ಮಾಡಿದನಯ್ಯ.
ಮಾವ, ಆ ಮಾಯಾವಿಯ ದ್ವೇಷದಿಂದಾಗಿ ನಿರಪರಾಧಿಗಳನ್ನು ಶಿಕ್ಷಿಸಬೇಕಾಯಿತಲ್ಲ, ಇದು ಯಾವ ಧರ್ಮ ಸಂಕಟ ಮಾವ?
ನ್ಯಾಯ, ನೀತಿ, ಪಾಪ, ಪುಣ್ಯ ಇವನಿಗೆ. ಪಾಂಡವರು ಪಾಂಡವರು ಪಾಂಡವರು. ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು ದುರ್ಯೋಧನ. ಏಕೆ ಏಕೆಂದರೆ ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು.
ಮತ್ತೆ
ನೀನೇನಾದರೂ ಸಂಧಾನಕ್ಕೆ ಸಮ್ಮತಿಸಿ ಆಶ್ರಯವನ್ನು ಕೊಟ್ಟೆಯಾದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ.
ಕೊಟ್ಟೆಯಾದರೆ ಮಾವ
ಮತ್ತಿನ್ನೇನಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿದ್ದವರ ಹಕ್ಕು ನಷ್ಟವಾಯಿತು. ಪುನಃ ಅವರನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಹುಟ್ಟಾದ ಈ ಪುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಗಿಯಲ್ಲಿರುವುದು ನಿನಗೆ ಉಚಿತವೇ ದುರ್ಯೋಧನ? ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ.
ಮಾವ,
ಮೇಲಿಂದ ಮೇಲೆ ಈ ಧೈರ್ಯ ವೃತ್ತಿ ಏಕೆ? ದೇಹಿ ದೇಹಿ ಎಂದು.
ಸರಿಯಾಗಿ ಹೇಳಿದೆ ಮಾವ. ಮಾವ, ಇನ್ನು ಯುದ್ಧದ ಹೊರತಾಗಿ ಪಾಂಡವರಿಗೆ ಸೂಜಿಯ ಮನೆಯಷ್ಟು ಭೂಮಿಯನ್ನು ಕೊಡಲಾಗದು.
ಅಷ್ಟು ಮಾತ್ರ ಸಾಲದು ದುರ್ಯೋಧನ. ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತವಾಗಲೇಬೇಕು, ಆಗಲೇಬೇಕು.
ಆಗಲೇಬೇಕು.
ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ದುರ್ಯೋಧನ.
ಏನದು ಮಾವ?
ಯಥಾ ಸಮಯದಲ್ಲಿ ವಿಜ್ಞಾಪಿಸುತ್ತೇನೆ.
ಒಡೆ ಮಾವ.
ಮಾವ, ನಿನ್ನೆಯ ಸಲಹೆಯ ಹೊರತಾಗಿ ಅಂದಿನ ಸಹಾಯ ನನಗೆ ಬೇಕಾಗಿಲ್ಲ. ಈ ದುರ್ಯೋಧನ ಛಲವಿದೆಯಲ್ಲ, ಇದು ಕಗ್ಗಲಿನಂತೆ ಅಚಲ, ಕಗ್ಗಲಿನಂತೆ ಅಚಲ.
ಕಗ್ಗಲ್ಲಿನಂತೆ ಅಚಲ, ಕಗ್ಗಲ್ಲಿನಂತೆ ಅಚಲ. ನಿನ್ನದು ಅಚಲ, ನನ್ನದು ಛಲ. ನಿನ್ನದು ಅಚಲ, ನನ್ನದು ಛಲ. ಹೋಗು ಕುರುಕುಲದ ನರಹುಳುವೇ, ಹೋಗು. ಎಂದು ನಿನ್ನಪ್ಪನರ ಮನೆಗೆ ಕಾಲಿಟ್ಟೆನೋ, ಎಂದು ನಿನ್ನಪ್ಪನರ ಮನೆಗೆ ಕಾಲಿಟ್ಟೆನೋ, ಒಂದೇ ಮಾರಿ ಹೊಕ್ಕ ಸ್ಮಶಾನದಂತಾಯಿ ಶಕುನಿ. ಶಕುನಿ ಎಂಬ ಮೂರಕ್ಷರ ಅರ್ಥವೇ ತಿಳಿದೆಯೋ ಬೆಪ್ಪೆ? ಇಂದು ಹೇಳಿದನು ಕೇಳು, ಮುಂದೆಂದಾದರೂ ನಿನ್ನ ಕನಸು ಮನಸ್ಸಿಲ್ಲ ಅಲ್ಲಾದರೂ ಜ್ಞಾಪಿಸಿಕೊ. ಶ ಶಸ್ತ್ರಾಸ್ತ್ರವಿಲ್ಲದೆ ಶತ ಸಹೋದರರನ್ನ ಕು ಕುತಂತ್ರದಿಂದಲೇ ಕುರುಕುಲವನ್ನೆಲ್ಲ ನೀ ಎಂದರೆ ನಿಮ್ಮವರಿಂದಲೇ ನಿರ್ಮೂಲನ, ನಿಮ್ಮವರಿಂದಲೇ ನಿರ್ಮೂಲನ. ಈಗ ನನ್ನ ಎದೆಯಲ್ಲಿ ಹತ್ತಿಯುರಿತ್ತಿರುವ ಜ್ವಾಲೆ ಧಗಧಗನೆದ್ದಿದ ತೇಜದ ಪಾಲ್ ಹೊಗೆಸುತ್ತಿದೆ ಜನ ದೇಶದಲ್ಲಿ. ಧಗಧಗನೆದ್ದಿದ ತೇಜದ ಪಾಲ್ ಹೊಗೆಸುತ್ತಿದೆ ಜನ ದೇಶದಲ್ಲಿ. ಹರಡಿದ ಧಾನವ ಎಲ್ಲೆಲ್ಲೂ, ಹರಡಿದ ಧಾನವ ಎಲ್ಲೆಲ್ಲೂ ಉರಿಯುವ ಬೆಂಕಿಗೆ ವಂಶ. ದಗ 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 ದಗನೆದ್ದಿದ ತೇಜದ ಪಾಲ್ ಹೊಗೆಸುತ್ತಿದೆ ಜನ ದೇಶದಲ್ಲಿ. ಸೋಲಿಸಿ ನನ್ನನ್ನು ಕುರುಪತಿ ತಂದನು, ಸೋಲಿಸಿ ನನ್ನನ್ನು ಕುರುಪತಿ ತಂದ ಹಸ್ತಿನಾವತಿಯ ಸೆರೆಯೊಳಗಿಟ್ಟನು. ಸೋಲಿಸಿ ನನ್ನನ್ನು ಕುರುಪತಿ ತಂದು ಹಸ್ತಿನಾವತಿಯ ಸೆರೆಯೊಳಗಿ ಅಣ್ಣ ತಮ್ಮಂದಿರು ಮೂವರು ನಾನು, ಅಣ್ಣ ತಮ್ಮಂದಿರು ನಮಗ ಮನೆಯಲ್ಲಿ ಸಾವು ಗಡಗಡ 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 ಬೆಗ್ಗಿದ ತೇಜದ ಸಾವು ತೆಗೆದು ತೆಗೆಯಲು ಬೇಗದಲ್ಲಿ ಮೂವರಲ್ಲೊಬ್ಬನೆ ಹುಡುಗಿದ ನೀ ಮೂವರಲ್ಲೊಬ್ಬನೆ ಹುಡುಗಿದ ನೀ ತೀರಿಸಲನು ಜಲಪಾಲನ ಬೇಗ. ಮೂವರಲ್ಲೊಬ್ಬನೆ ಹುಡುಗಿದ ನೀ ತೀರಿಸಲನು ಜಲಪಾಲನ ಬೇಗ. ಹೆಮ್ಮರವಾಗಿದ ಎನ್ನಯ ಸೇಡು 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 ಹೆಮ್ಮರವಾಗಿದ ಎನ್ನಯ ಸೇಡು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮ್ಮನ್ನು ಬೆಂಬಲಿಸಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.